ನಮಸ್ಕಾರ ಎಲ್ಲರಿಗೂ. ನಿಮಗೆ ಬಿಡಿ, ನನಗೆ ಬೇಜಾರಾಗೋಗ್ಬಿಟ್ಟಿದೆ ಒಂಥರ. ಪ್ರತಿ ಸರ್ತಿ ತೋಟಕ್ಕೆ ಬಂದಾಗ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಾಗಲೆಲ್ಲ ನಂದು ಶರ್ಟ್ ಇದೇ ಇರುತ್ತಪ್ಪ. ನಾನು ಅಂದ್ಕೊಂಡೆ ಯಾರಾದರೂ ಒಬ್ಬರು ಕೇಳ್ತಾರೆ, ಏನು ಗುರು ಯಾವಾಗಲೂ ಇದೇ ಬಟ್ಟೆ ಹಾಕ್ತೀಯಾ ಅಂತ. ಏನು ಮಾಡೋಕ್ಕಾಗಲ್ಲ, ಇದನ್ನೇ ತೊಳೆದು ಇದನ್ನೇ ಹಾಕ್ಕೊತೀನಿ. ಯಾಕಂದರೆ ಇನ್ನೊಂದಷ್ಟು ಬಟ್ಟೆಗಳನ್ನು ಹಾಳು ಮಾಡಿಕೊಂಡ್ರೆ ಮನೆಯಲ್ಲಿ ತುಂಬ ಚೆನ್ನಾಗಿ ಹೊಡಿತಾರೆ, ಒಂಥರ ಖುಷಿಯಾಗುತ್ತೆ ಅವಾಗ. ಅದಕ್ಕೋಸ್ಕರ ಇದೇ ಡ್ರೆಸ್ನೇ ಹಾಕ್ಕೊಂಡು, ಅಂದರೆ ಬೇರೆ ಡ್ರೆಸ್ ಹಾಕೊಂಡು ಬಂದಿರ್ತೀನಿ, ತೋಟಕ್ಕೆ ಬಂದಾಗ ಈ ಡ್ರೆಸ್ ಹಾಕ್ಕೊಂಡು ಏನಾದ್ರು ಕೆಲಸಗಳಿದ್ದರೆ ಮಾಡ್ಕೊತೀನಿ. ಇವತ್ತಿನ ಕೆಲಸ ಏನಪ್ಪ ಅಂತಂದರೆ, ಈ ಎಲ್ಲ ಮಾಡೆಲ್ಗಳಿಗೂ ನಿಲ್ಲಿಸಿ ಕೂರ್ಸೋಕ್ಕಂತೂ ಆಗಲ್ಲ. ಕೂತಿದ್ದವು ನಿಂತಿದ್ದವು ನಿಮಗೆ ಬಿಟ್ಟಿದ್ದದು ನೋಡ್ಕೊಳ್ಳೋಕ್ಕೆ. ಎಲ್ಲರಿಗೂ ಮೇಕಪ್ ಮಾಡಿದ್ದಾಯಿತು. ಒಂದಷ್ಟು ಮುಗ್ಸೋಣ ಅಂತ ಅಂದ್ಕೊಂಡು ಬಂದ್ವಿ, ಆದರೆ ಎಲ್ಲ ಅದು ಪೂರ್ತಿ ಮುಗ್ದೋಯ್ತು. ಆ್ಯಕ್ಚುಲಿ ನಾನು ಇನ್ನೂ ಒಂದು ತಿಂಗಳು ಮುಂಚೆನೇ ಮಾಡಬೇಕಾಗಿತ್ತು ಈ ಕೆಲಸನ. ಒಂದು ತಿಂಗಳು ಅಂದರೆ ಅಟ್ಲೀಸ್ಟ್ ಒಂದು two two to three weeks ಮುಂಚೆನೇ ಈ ಕೆಲಸ ಮಾಡಬೇಕಾಗಿತ್ತು. ಬಟ್ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಡಿಲೇ ಆಗೋಯ್ತು. ಅವುಗಳಿಗೆ ಮೇಕಪ್ ಮಾಡ್ತಾ ಅಲ್ಲಲ್ಲಲ್ಲೇ ನಮಗೂ ಆಗಿದ್ದಾವೆ. ಮುಖದ ಮೇಲೆ ಆಗಿದೆ, ಒಂದು ಸ್ವಲ್ಪ ಒರೆಸ್ಕೊಂಡು ಬಂದಿದ್ದೀನಿ, ಏನು ಹಿಂಗೆ ಬಂದು ಏನಂತ ಬೈಕೊಂಡ್ಬಿಡ್ತಾರೆ ಅಂತ. ವಿಚಾರ ಏನಪ್ಪ ಅಂತಂದರೆ, ರೀಸೆಂಟಾಗಿ ಜೀವಾಮೃತ ಮಾಡಿದ್ದನ್ನು ತಲೆಗೆ ಬಂದಿತ್ತು. ಈ ಅದೊಂದು ಆ್ಯಡ್ ನಿಮಗೂ ಗೊತ್ತಲ್ಲ, ಕಾಫಿದು, ಒಂದು ಕಪ್ನಲ್ಲಿ ಹಾಲು ಮತ್ತೊಂದರಲ್ಲಿ ಬ್ರೂ ಅಂತ. ಇದನ್ನ ಯಾಕೆ ನಾನು ಸುಮ್ಮನೆ ಜೀವಾಮೃತ ಮಾಡ್ಬೇಕಾದ್ರೆ ಒಂದು ಸಣ್ಣದೊಂದು ಶಾರ್ಟ್ ಮಾಡಿಕೊಂಡು ಈ ಹಾಡಿಗೆ ಬಿಡೋಣ ಅಂತ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಅದೇ ಉದ್ದೇಶದಲ್ಲಿ ವಿಡಿಯೋನೂ ಮಾಡಿದೆ. ವಿಡಿಯೋ ಮಾಡಾಕಿದ್ಮೇಲೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ಫಸ್ಟು, why not YouTube ಅಂತ ಅನಿಸಿ ಯೂಟ್ಯೂಬ್ಗೂ ಹಾಕಿದೆ. ಅಯ್ಯೋ, ಅದು for the very first time million views ಅನ್ನೋ ಒಂದು ಒಂದು ಥಿಂಗ್ನ ನಾನು ನನ್ನ ಫೋನ್ ನನ್ನ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದು. ಚೆನ್ನಾಗಿ ಕ್ಲಿಕ್ ಆಯಿತು, ಎಲ್ಲ ಆಯಿತು. ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಡಿ ಎಮ್ಸು ಬರ್ತಾಯಿತ್ತು, ಸರ್ ನಾನು ಕಬ್ಬು ಹಾಕಿದ್ದೀನಿ, ಸರ್ ನಾವು ನಮ್ಮ ತೋಟಕ್ಕೆ ಈ ಥರ ಮಾಡ್ತಿದ್ದೀವಿ, ಹಿಂಗೆ ಹಾಕ್ಬೋದಾ ಹಂಗೆ ಹಾಕ್ಬೋದಾ, ಅದು ಇದು ಅದು ಇದು ಅಂತ. ನಾನು ನಿಮ್ಗೆಲ್ಲರಿಗೂ ಉತ್ತರ ಕೊಡೋಷ್ಟು ದೊಡ್ಡವನಾಗಿದ್ದೀನೋ ಎಲ್ಲೋ ಗೊತ್ತಿಲ್ಲ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನೇನು ಹೊಸದಾಗೇನು ಜೀವಾಮೃತ ಮಾಡಿಲ್ವಲ್ಲ, ಇವತ್ತಿಗೆ ಎಲ್ ಯೂಟ್ಯೂಬಲ್ಲಿ ಎಲ್ಲ ಇದೆ. ಸೊ ನಾನು ಹಿಂದಿನ ವಿಡಿಯೋದಲ್ಲೇ ಹೇಳ್ದಂಗೆ ಎಲ್ಲದಕ್ಕೂ ಸೊಲ್ಯೂಷನ್ ಆ್ಯಂಡ್ ಏನಂತಾರೆ ಒಂದು ಒಂದು ಎಕ್ಸ್ಪೀರಿಯನ್ಸ್, ಅವ್ರವ್ರದ್ದು ಎಕ್ಸ್ಪೀರಿಯನ್ಸ್ನ ಯೂಟ್ಯೂಬಲ್ಲಾಗಲೇ ಹೇಳ್ಕೊಂಡಿದ್ದಾರೆ ಎಲ್ಲರೂ. ಅದೇ ಥರನೇ ನಾನು ಹೇಳ್ಕೊತಾ ಇದ್ದೀನಿ ಅಷ್ಟೇನೆ. ಆದರೆ ನಿಮಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಸಿಗಬೇಕು ಅಂತಂದರೆ ನೀವೆಲ್ಲ ಹೆಂಗೆ ಮಾಡ್ತಿದ್ದೀರಪ್ಪ ಅಂತಂದರೆ, ನನ್ನ ಮಗು ಇವಾಗ ಸಂಗೀತಕ್ಕೆ ಸೇರಿಸಿದ್ರೆ ಚೆನ್ನಾಗಿ ಹಾಡ್ತಾಳ, ನನ್ನ ಮಗುನ ಡ್ಯಾನ್ಸ್ ಸೇರಿಸ್ಬೇಕು ಅಂದ್ಕೊಂಡಿದ್ದೀನಿ, ಇವಳು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳ ಅಂತ ಮುಂಚೆನೇ ಸೇರ್ಸೋಕ್ಕಿಂತ ಮುಂಚೆನೇ ಅಥವಾ ಸೇರಿಸಿದ್ದು ಒಂದು ವಾರಕ್ಕೆ ಕೇಳ ಕೇಳೋ ಥರ ಕೇಳ್ತಾ ಇದ್ದೀರಾ. ನಾನಂತಿರೋದು ಸೇರಿಸಿ, ಆಮೇಲೆ ನಿಮ್ಮ ಮಕ್ಕಳು ಇಂಟ್ರೆಸ್ಟ್ ನೋಡಿ, ಆಮೇಲೆ ಅವಕ್ಕೆ ಚೆನ್ನಾಗಿ ಟ್ರೈನ್ ಮಾಡಬೇಕು ಬೇಡವೋ ಅನ್ನೋದನ್ನ ನೋಡಿ. ಸೊ ಅದೇ ಥರನೇ ಆಯಾ ಗಿಡಗಳಿಗೆ ಮತ್ತು ನಿಮ್ಮ ನಿಮ್ಮ ಇರೋ ಏನಂತಾರೆ ನಿಮ್ಮ ತೋಟದಲ್ಲಿರೋ ಒಂದಷ್ಟು ಮಣ್ಣಿಗೆ ಆಗ ಬಂದರೆ ನಿಮ್ಮ ಪ್ರಯತ್ನ ನೀವು ಮಾಡಿ, ಟ್ರಯಲ್ ಆ್ಯಂಡ್ ಎರರ್, ಪ್ರಯತ್ನ ಪಟ್ಟು ನೋಡಿ ಯಾವ್ದು ಚೆನ್ನಾಗಾಗುತ್ತೆ ಅದನ್ನು ಮಾಡ್ತಾ ಹೋಗಿ. ನನಗನ್ಸಿದ ರಿಸಲ್ಟ್ ನಾನು ಹೇಳಿದೆ ಅಷ್ಟೇನೆ. ಅದರಲ್ಲೂ ಅಯ್ಯೋ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಏನಿದು ನೀವು ರೈತರುಗಳಿಗೆ ಅವಮಾನ ಮಾಡ್ತಿದ್ದೀರಾ, ಇದಕ್ಕೆಲ್ಲ ಈ ಥರ ಒಂದು ವಿಡಿಯೋ ಹಾಕ್ಕೊಂಡು ಇದನ್ನು ಫುಲ್ ಜೋಕ್ ಮಾಡ್ಕೊಂಡು ಮಾಡ್ತಿರೋದು ಅವಮಾನ ಅಲ್ವಾ ಅಂತೆ. ನಾನು ಕತೆ ನಾನೇನು ದೊಡ್ಡ ಸೆಲೆಬ್ರಿಟಿ ಆಗಿಬಿಟ್ಟೆ ಅಂತೇನಲ್ಲ, ಬಟ್ ಈಗ ಅನ್ನಿಸ್ತಿದೆ ಒಂದಷ್ಟು ಜನಕ್ಕೆ ಕಮೆಂಟ್ಗಳು ಹಾಕ್ತಾರಲ್ಲ, ಒಂಥರ ತುಂಬ ಇರ್ರಿಲೆವೆಂಟ್ ಅಂತ ಅನ್ನಿಸ್ತು ನನಗೆ. ಏಯ್ ಏ ನಂಗೆ ಆಗೋಯ್ತು ನನಗೆ, ಏನು ಗುರು ಹೇಳ್ತಾ ಇದ್ದೀರಾ ನೀವು, ನಾನು ಏನಕ್ಕೋಸ್ಕರ ಮಾಡಿದ್ದೀನಿ, ನೀವೇನು ಹೇಳ್ತಿದ್ದೀರಾ ನಂಗೆ ಆಯ್ತು ನನಗೆ. ಒಂದಷ್ಟು ಕಡೆ ನೋಡಿದ್ದೆ, ಒಂದಷ್ಟು ಜನ ಈ ಥರ ಹೇಳ್ತಿದ್ರು, ಅಯ್ಯೋ ಕಮೆಂಟ್ಸ್ಗಳು ಹಾಕೋರು ಒಂದಷ್ಟು ಆಡಿಯನ್ಸ್ ಇರ್ತಾರೆ ಅಂತ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ನಾನು ತುಂಬ ಎಂಜಾಯ್ ಮಾಡಿದೆ ಕಾಮೆಂಟ್ಸ್ಗಳೆಲ್ಲ. ಒಬ್ಬರು ತುಂಬ ನ್ಯಾಚುರಲ್ ಆಗಿ ತುಂಬ ನಾರ್ಮಲಾಗಿ ಹಾಕ್ತಾರೆ, ಸರ್ ಇದು ಇದಲ್ವಾ, ಇದು ಹಿಂಗೆ ಮಾಡ್ತಿದ್ದೀವಲ್ವಾ ಹಿಂಗೆ. ಇನ್ನೊಂದಷ್ಟು ಜನ ಕ್ವಶನ್ ಕ್ವಶನ್ಸ್ಗಳಿರುತ್ತೆ, ಸರ್ ಈ ಥರ ಮಾಡ್ಬೋದು, ನಾವು ಹಿಂಗೆ ಹಾಕಿದ್ರೆ ಓಕೆನಾ, ಈ ಥರ ಮಾಡಿದ್ರೆ ಓಕೆನಾ, ನಾವು ಈ ಥರ ಒಂದು ಎಕರೆಗೆ ಹಾಕ್ಬೇಕಾ. ಆಮೇಲೆ ಇನ್ನೊಬ್ರು ಯಾರೋ ತುಂಬ ಪ್ರಿಸೈಸ್ ಆಗಿ ಅದು ಇನ್ನೂರು ಲೀಟ್ರು ಡ್ರಮ್ ಅಲ್ಲ ಅನಿಸುತ್ತೆ, ನೂರ ಅರವತ್ತೈದು ಲೀಟ್ರ್ ಬರ್ಬೋದು ಅಂತ ಅಂದರು. ನಾನು ನನಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ನಾನು ಅದು ಯೂಶಲಿ ಎಲ್ಲರೂ ಸಾಮಾನ್ಯವಾಗಿ ಇನ್ನೂರು ಲೀಟ್ರ್ ಡ್ರಮ್ಮು ಅಂತ ಅಂದ್ಕೊಂಡು ಬ್ಲೂ ಕಲರ್ ಡ್ರಮ್ ಇಟ್ಕೊಂಡಿರ್ತೀವಲ್ಲ, ಅದು ಇನ್ನೂರು ಲೀಟ್ರ್ ಡ್ರಮ್ಮೇ. ಸೊ ನಾನು ಇನ್ನೂರು ಲೀಟ್ರದೆ ಅಂತ ಅಂದೆ. ಒಂದಷ್ಟು ಕ್ವಶನ್ಸ್ಗಳಿರುತ್ತೆ, ಇನ್ನೊಂದಷ್ಟು ಈ ಥರ ಏನಿದು don't make fun of farmers, this is ಹಂಗೆ ಹಿಂಗೆ ಅಂತ ಫುಲ್ಲು ಫುಲ್ ಒಂಥರ ಅಂದ್ಕೊಂಡೆ, ಅಯ್ಯೋ ಏನಿರುತ್ತೆ ಇವ್ರ ಮನಸ್ಸಲ್ಲೆಲ್ಲ, ಯಾಕೆ ಹಿಂಗೆ, ಯಾಕೆ ಸಮಾಜ ಈ ಥರ ನಂಗೆ ಆಗೋಯ್ತು. ಆಮೇಲೆ ನನ್ನ ಹೆಂಡ್ತಿನೂ ಹೇಳಿದ್ಲು, ಏ ಇದೆಲ್ಲ ಇಗ್ನೋರ್ ಮಾಡು, ಅದಕ್ಕೆಲ್ಲ ರಿಪ್ಲೈ ಮಾಡೋಕ್ಕೆ ಹೋಗ್ಬೇಡ ಅಂತ. ಆದರೂ ಮಾನವೀಯತೆ ಇಟ್ಕೊಂಡು ನೋಡಿದಾಗ ಅನಿಸುತ್ತೆ, ಈ ನೋಡೋಣ ಲೆಟ್ಸ್ ಒಂದು ಆದಷ್ಟು ದಿನ ಇವ್ರಿಗೆಲ್ಲ ರಿಪ್ಲೈ ಮಾಡೋ ಥರ ರಿಪ್ಲೈ ಮಾಡಬೇಕು ಅಂತ. ಇವತ್ತು ಬಂದಿದ್ದು ಏನಕ್ಕಪ್ಪ ವ್ಲಾಗ್ಗೆ ಅಂತಂದರೆ, ಯಾಕೆ ನಾವು ಅಡಿಕೆ ಗಿಡಕ್ಕೆ ಸುಣ್ಣ ಬಳಿಬೇಕು ಅಂತ ಅಂದರೆ, ಅಂದರೆ ನಾನು ನಾನು ಕಂಡಿಡ್ಕೊಂಡಿದ್ದು ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ನೋಡ್ದಂಗೆ ನಿಮಗೆ ಇಲ್ಲಿ ಕಾಣಿಸ್ತಿರ್ಬೋದಲ್ಲ, ಈ ಥರ ಮರಗಳಿಗೆ ಸಂಜೆ ಮೇಲೆ ಅರೌಂಡ್ ಮೂರು ಗಂಟೆಯಿಂದ ನಾಲ್ಕು ಗಂಟೆ ಮೇಲೆ ಬೀಳೋ ಬಿಸಿಲು ತುಂಬ ಶಾರ್ಪಾಗಿರುತ್ತೆ. ಈಗ ನಾವಾದರೆ ಅಟ್ಲೀಸ್ಟ್ ಎಲ್ಲೋ ಬಿಸಿಲು ಬೀಳ್ತಿದ್ದಾಗ ನೆರಳಿಗೆ ಅಂತ ಹೋಗ್ಬಿಡ್ತೀವಿ. ಬಟ್ ಗಿಡಗಳು ನಿಂತಲ್ಲೇ ಇದ್ದಾಗ ಎಸ್ಪೆಷಲಿ ನನಗೂ ಗೊತ್ತಿಲ್ಲ ಯಾಕೆ ಅಡಿಕೆ ಗಿಡಗಳಿಗೆ ಮಾತ್ರನೇ ಹಾಕ್ತಾರೆ, ಯಾಕೆ ಬೇರೆ ಗಿಡಗಳಿಗೆ ಯಾವುದಕ್ಕೂ ಒಂದು ಪ್ರೊಟೆಕ್ಷನ್ ಆಗಲಿ ಏನೂ ಕೊಡಲ್ಲ ಅಂತ. ಸಾಮಾನ್ಯವಾಗಿ ಎಲ್ಲೋ ಎಲ್ಲರೂ ಈ ಥರ ಮಾಡ್ತಿದ್ದಾರೆ. ಅದೇ ಸಂಜೆ ಮೇಲೆ ಅಂದರೆ ಒಂದು ಮಧ್ಯಾಹ್ನದಿಂದ ಸಂಜೆ ತನಕ ಬೀಳೋ ಒಂದು ಬೇಸಿಗೆ ಬಿಸಿಲು ಅಡಿಕೆ ಗಿಡಕ್ಕೆ ಬೀಳಬಾರ್ದು ಅನ್ನೋದ್ರ ಜೊತೆಗೆ ಯಾಕೆ ಅಡಿಕೆಗೆ ಇನ್ನೊಂದು ಬೆಲ್ಲ ಮತ್ತು ಮೈದಾ ಹಿಟ್ಟನ್ನು ಯಾಕೆ ಹಾಕ್ತಿದ್ದಾರೆ ಅಂತಂದರೆ, ಒಂದು ಒಂದು ಲೋಳೆ ಥರ ಬರಲಿ ಬಳಿಬೇಕಾದ್ರೆ. ಇವಾಗ ನೋಡಿ ಇಲ್ಲಿ ಇಲ್ಲಿ ಕಾಣಿಸ್ತಿದೆ ಅಲ್ಲ ನಿಮಗೆ, ಸೊ ಈ ಥರ ಒಂದು ಥಿಕ್ಕಾಗಿ ಬರಬೇಕು ಅಂತ. ಮತ್ತು ಬೆಲ್ಲ ಹಾಕೋದೇನಕ್ಕಪ್ಪ ಅಂದರೆ ಅಂಟಿಲಿ ನೀಟಾಗಿ, ಮತ್ತು ಬೆಲ್ಲ ಮತ್ತು ಸುಣ್ಣದ್ದು ತಂಪು. ಇವಾಗ ಪ್ರಾಬಬ್ಲಿ ಒಂದು ಐದರಿಂದ ಆರು ತಿಂಗಳಲ್ಲಿ ಮಳೆ ಬಂದಾಗ ಆ ಒಂದು ಸುಣ್ಣ ಮತ್ತು ಬೆಲ್ಲ ಇದ್ರದ ಅಂಟು ಭೂಮಿಗೆ ಹೋದರೆ ಭೂಮಿಗೂ ಆದಷ್ಟು ಒಂದು ಒಳ್ಳೆ ನ್ಯಾಚುರಲ್ ಆಗಿರೋ ಅಂದರೆ ಸಿಗೋವಂಥ ಅಂಶನೇ ಅಲ್ವಾ. ಬೆಲ್ಲ ತಂಪು, ಸುಣ್ಣನೂ ತಂಪೆ ಅಲ್ವಾ. ಸೊ ಒಂದು ಪ್ರೊಟೆಕ್ಷನ್ ಪ್ರೊಟೆಕ್ಷನ್ ಕೂಡ ಆಯಿತು ಬಿಸಿಲಿಂದ, ಮತ್ತು ಭೂಮಿಗೂ ಒಂದು ಒಳ್ಳೆ ಕಾಂಪೊನೆಂಟ್ ನಾವು ಕೊಟ್ಟಂಗಾಯಿತು. ಸೊ ಈ ಒಂದು ವಿಚಾರಕ್ಕೆ ಅಡಿಕೆಗೆ ಹಾಕ್ತಾರೆ. ನಾನು ಹಂಗೆ ಅಂದ್ಕೊಂಡೆ, ಇವಾಗ ಎಷ್ಟು ವರ್ಷದ ತನಕ ನಾವು ಅಡಿಕೆಗೆ ಸುಣ್ಣ ಹಾಕಬೇಕಪ್ಪ ಅಂತಂದರೆ, ನನಗನ್ಸೋ ಪ್ರಕಾರ ಶುರುವಿಂದ ಅಂದರೆ ಹೊಂಬಾಳೆ ಹೊಡೆದು ನಿಮ್ಮ ಕೈಗೆ ಎಟ್ಕೋ ನಿಮ್ಮ ಕೈಗೆ ಎಟ್ಕಂಗೆ ಹೊಂಬಾಳೆ ಇರೋ ತನಕ ಸುಣ್ಣ ಬಳಿಬೇಕು ಅಂತ ನನ್ನ ಒಂದು ಅಭಿಪ್ರಾಯ ಅಂತ ಅನಿಸುತ್ತೆ. ಅದಕ್ಕಿಂತ ಮೇಲೆ ಹೋದರೆ ಅಡಿಕೆ ಗಿಡದಿಂದ ಕೆಳಗಡೆಯಿಂದನೇ ರಫ್ ಆಗೋ ಒಂದು ಕಾರಣದಿಂದ ಸೊ ಅಷ್ಟೊಂದು ಬಿಸಿಲನ್ನು ಅದು ಸ್ಟೆಮ್ ತೀರಾ ಅಂದರೆ ಇನ್ನರ್ ಪಾರ್ಟ್ಗೆ ಬಿಟ್ಕೊಳ್ಳಲ್ಲ ಅಂತ ನನ್ನ ನನ್ನ ಅನಿಸಿಕೆ. ಆಮೇಲೆ ತೀರಾ ಮೇಲಕ್ಕೆ ಹೋದರೆ ಹೊಡೆಯೋದೂ ಕಷ್ಟ ಆಗಿ ಜನ ಬಿಡಬಹುದು ಅಂತ ಅನಿಸುತ್ತೆ. ಸೊ ನೋಡೋಣ, ನಾನು ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇಯರಿಂದ ಎಲ್ಲ ಮರಗಳಿಗೂ ಹೊಡೆಯೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ. ಒಂದಷ್ಟು ಜನ ಅಂದರೆ ಈ ಅಕ್ಕಪಕ್ಕ ತೋಟದಲ್ಲಿ ನೀವು ಏನು ಹೊಡೆಯೋ ಅವಶ್ಯಕತೆ ಇಲ್ಲ, ತೆಳ್ಳಗೆ ಹೊಡೆದ್ರೆ ಸಾಕು ಹಂಗೆ ಹಿಂಗೆ ಅಂತ ಅಂತಿದ್ರು. ನನಗೆ ಮಕ್ಕಳನ್ನ ಸಾಕ್ದಂಗೆ ಸಾಕೊಂಡಿರ್ತೀವಲ್ಲ ಪ್ರತಿ ಗಿಡಗಳನ್ನು, ಇಲ್ಲ ಈ ವರ್ಷನೂ ಹೊಡೆಯೋಣ, ಯಾಕಂದರೆ ಹೋದ ವರ್ಷ ತುಂಬ ಬಿಸಿಲಿತ್ತು, ಅದೇ ಥರ ಬಿಸಿಲು ಈ ವರ್ಷನೂ ಬಂದರೆ ನೋಡೋಕ್ಕಾಗಲ್ಲ. ಒಂಥರ ತೋಟದಲ್ಲಿ ಕಪ್ಪಗಾಗ್ಬಿಡುತ್ತಲ್ಲ, ಫಸ್ಟು ಗ್ರೀನ್ ಇರುತ್ತೆ ಸ್ಟೆಮ್ಮು, ಆಮೇಲೆ ಸ್ವಲ್ಪ ಬಿಸಿಲಿಗೆ ಎಲ್ಲೋ ಆಗುತ್ತೆ, ಎಲ್ಲೋ ಆಗಿ ಸುಟ್ಟೋ ಕಪ್ಪಗಾಗ್ಬಿಡುತ್ತೆ. ಅದನ್ನ ನೋಡೋಕೆ ಒಂಥರ ಹೊಟ್ಟೆ ಹೊಡೆದೋಗ್ತಿರುತ್ತೆ. ಇವಾಗ ನಮಗೆ ಸುಣ್ಣ ಹೊಡೆಯೋಕ್ಕೆ ನನ್ನ ಸಹಾಯಕ್ಕೆ ಅಂತ ಇನ್ನೊಂದು ಇಬ್ಬರನ್ನ ಕರ್ಕೊಂಡಿದ್ದೆ, ಅವ್ರೂ ಹಂಗೆ ಹೇಳಿದ್ರು, ಏನು ಪೂರ್ತಿ ಹೊಡೆಯೋ ಅವಶ್ಯಕತೆ ಇರಲಿಲ್ಲ, ಏ ನಾವೆಲ್ಲ ಹೊಡೆಯೋದೇ ಇಲ್ಲ ಹಂಗೆ ಹಿಂಗೆ ಅಂತ. ಎಲ್ಲರೂ ಅವ್ರವ್ರ ಅಭಿಪ್ರಾಯಕ್ಕೆ ತಕ್ಕನಂಗೆ ಅವ್ರವ್ರ ಅನುಕೂಲಕ್ಕೆ ತಕ್ಕನಂಗೆ ಅವ್ರ ತೋಟಗಳನ್ನ ಮೈಂಟೈನ್ ಮಾಡ್ಕೊತಾ ಇರ್ತಾರೆ. ನಾವು ನಮ್ಮ ಅನಿಸಿಕೆಗೆ ತಕ್ಕನಂಗೆ ನಾವು ಎಲ್ಲರಿಗೂ ಹ್ಞೂ ಅನ್ಬೇಕು, ಹ್ಞೂ ಹೌದು ಕರೆಕ್ಟು ನೀವು ಹೇಳಿದ್ದು ಸರಿ ಅಂತಲೇ ಅನ್ಬೇಕು. ನಾನು ನಮ್ಮ ನಮ್ಮ ನಮ್ಗೆ ಅನಿಸ್ದಂಗೆ ನಾವು ನಮ್ಮ ತೋಟನ ಇಟ್ಕೊಂಡ್ರೆ ನಮಗೂ ಒಂದು ತಿಳುವಳಿಕೆ ಬರುತ್ತೆ, ನಾವು ಹಿಂಗೆ ಮಾಡಿದ್ದು ಹಿಂಗೆ ಹಿಂಗಾಯ್ತು ಅಂತ. ಅದಲ್ದಲ್ಲೇ ಬರೀ ಅಕ್ಕಪಕ್ಕದವ್ರ ಥರನೇ ನಾವು ಅವ್ರು ಮಾಡಿದ್ರು ಅಂತ ನಾವು ಮಾಡಿದೆ, ಅವ್ರು ಹೇಳಿದ್ರು ಅಂತ ನಾನು ತಂದೆ, ಆವಾಗ ಅದು ಮಾಡ್ತಿದ್ರೆ ಬರೀ ಯಾರೇ ಇನ್ನೊಬ್ರು ಯಾರೋ ಮೂರನೇವ್ರ ತೋಟಕ್ಕೆ ಬಂದಾಗ ಏನಪ್ಪ ಗಿಡ ಇದು ಹಿಂಗಿಟ್ಟಿದ್ಯಾ ಅಂತಂದರೆ, ಏ ಅವ್ರು ಯಾರೋ ಹೇಳ್ಬಿಟ್ರು ಅದಕ್ಕೆ ಇಟ್ಬಿಟ್ಟೆ ಹಿಂಗಾಯ್ತು ಅನ್ನೋ ಉತ್ತರಗಳನ್ನೇ ಕೊಡಬೇಕಾಗತ್ತೆ. ಸೊ ನಿಮಗೂ ಒಂದು ನಾಲೆಡ್ಜ್ ಸಿಗಬೇಕು ಅಂತಂದರೆ ನೀವು ಒಂದಷ್ಟು ಟ್ರಯಲ್ ಆ್ಯಂಡ್ ಎರರ್ ಮಾಡಬೇಕು. ಇವತ್ತಿಗೆ ನಾವು ಯಾರೂ ಯಾರಿಗೂ ಏನೂ ಹೇಳ್ಕೊಡೋ ಅಂಥ ಒಂದು ಸ್ಥಿತಿಯಲ್ಲಿ ಇಲ್ಲ. ಅಗ್ರಿಕಲ್ಚರ್ ಅನ್ನೋದು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ ಅನ್ನೋದೇ ನನ್ನ ಅಭಿಪ್ರಾಯ. ಅಂದರೆ ಸ್ಟಾರ್ಟಿಂಗಿಂದ ಈಗ ಅಡಿಕೆ ಗಿಡನ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತೀನಿ ಅಂದ್ಬಿಟ್ಟು ಒಂದೊಡಿಗೆ ಹಾಕ್ಬಿಡ್ತೀನಿ ನಾನು, ಟ್ರಯಲ್ ಆ್ಯಂಡ್ ಎರರ್ ಮಾಡೋಣ ತಡಿ ಏನಾಗುತ್ತೆ ಅನ್ನೋದೆಲ್ಲ ದಡ್ಡತನ. ಒಂದು ಒಂದು ಬೇಸಿಕ್ ಕಾಮನ್ ಸೆನ್ಸ್ನ ಇಟ್ಕೊಂಡು ಒಂದು ಈಗ ಅದೇ ಹೇಳ್ದಂಗೆ ತುಂಬ ಓಪನ್ ಸೋರ್ಸ್ಗಳಿದೆ, ಯೂಟ್ಯೂಬ್ ಇದೆ, ಅಕ್ಕಪಕ್ಕ ತೋಟಗಳನ್ನು ನೋಡ್ಬೋದು, ಒಂದಷ್ಟನ್ನು ಕಲಿಬೇಕು, ಒಂದಷ್ಟನ್ನ ಟ್ರಯಲು ಮಾಡಬೇಕು ಮಾಡಬೇಕಾಗತ್ತೆ. ನಿಮ್ಮ ನಿಮ್ಗೆ ಒಂದು ಎಕ್ಸ್ಪೀರಿಯನ್ಸ್ ಬೇಕಲ್ಲ, ನಾನು ಸ್ಟಾರ್ಟಿಂಗಲ್ಲಿ ಹಿಂಗೆ ಮಾಡಿದ್ದೆ, ನಾನು ನಾನು ಈ ಥರ ಟ್ರೈ ಮಾಡಿದೆ ಅಂತ ಹೇಳ್ಕೊಳ್ಳೋದಕ್ಕಾದ್ರೂ ಹೇಳ್ಕೊಳ್ಳೋದಕ್ಕೆ ನಿಮಗೆ ನಿಮಗೋಸ್ಕರ ನಿಮ್ಮ ಆತ್ಮಸಾಕ್ಷಿಗೆ ಹೇಳ್ಕೊಳ್ಳೋದಕ್ಕಾದ್ರೂ ಒಂದಷ್ಟು ಪ್ರಯತ್ನಗಳನ್ನು ಮಾಡಬೇಕಾಗತ್ತೆ. ಗಿಡ ತೋರಿಸ್ತಾ ಇರೋದು ಫಸ್ಟ್ ಹೊಂಬಾಳೆ ನಮ್ಮ ತೋಟದಲ್ಲಿ ಬಂದಿದ್ದ ಗಿಡ. ಸೊ ಇವಾಗ ಆಲ್ಮೋಸ್ಟ್ ಒಂದಷ್ಟು ಹಿಂಗಾರಗಳೆಲ್ಲ ಹುಟ್ಟಿ ಇದು ಪ್ರಾಬಬ್ಲಿ ಇಲ್ಲೊಂದಿದೆ, ಇಲ್ಲಿ ಇನ್ನೊಂದಿದೆ, ಇಲ್ಲಿ ಇನ್ನೊಂದಿದೆ. ಇದ್ರ ಕೆಳಗೆ ಒಂದು ಎರಡು ಬಂದು ಹೋಗಿದ್ವು. ಇವಾಗ ನೋಡಿ ಆಲ್ಮೋಸ್ಟ್ ಎಷ್ಟು ಉದ್ದ ಆಗಿದ್ದಾವೆ ಇವಾಗಿರೋದು ಅಂತಂದರೆ ನನ್ನ ಅಂಗೈಗಿಂತನೂ ಇವಾಗ ಉದ್ದ ಇದೆ.
ಖುಷಿ ಆಗುತ್ತೆ. ಎಷ್ಟು ದಪ್ಪನೂ ಇದೆ. ಈ ಥರದ್ದು ನೋಡಿದಾಗ ತುಂಬ ಖುಷಿಯಾಗುತ್ತೆ. ನೋಡೋಣ, ಇವತ್ತು ಸುಣ್ಣ ಬಳಿಯಕ್ಕೆ ಬಂದಿದ್ದ ನಮ್ಮ ನಮ್ಮೂರಿನವರು, ಓ ಪರವಾಗಿಲ್ಲ ಅಣ್ಣ, ಮುಂದಿನ ವರ್ಷಕ್ಕೆ ನೀವು ಒಂದು ಇಪ್ಪತ್ತು ಕೆ ಜಿ ಅಡಿಕೆ ನೋಡ್ತೀರಾ ಅಂತಂದರು. ಗೊತ್ತಿಲ್ಲ ನನಗೆ ಇಪ್ಪತ್ತು ಕೆ ಜಿಗೆ ಹಸಿ ಅಡಿಕೆ ಎಷ್ಟು ಬರುತ್ತೆ ಅಂತಲೂ ಗೊತ್ತಿಲ್ಲ, ಇಪ್ಪತ್ತು ಕೆ ಜಿ ಇದ್ದರೆ ಎಷ್ಟು ತೆಗಿತಾರೆ ಅಂತಲೂ ಗೊತ್ತಿಲ್ಲ. ನಾನು ಕಾಮನಾಗಿ ಕೇಳೋದು ಒಂದು ಮರಕ್ಕೆ ಎಷ್ಟು ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಕೇಳ್ತಿರ್ತೀನಿ ಅಷ್ಟೇ. ಸೊ ನೋಡೋಣ, ನನಗೂ ನೆಕ್ಸ್ಟ್ ಇಯರ್ ಅಥವಾ ಅದ್ರ ನೆಕ್ಸ್ಟ್ ಇಯರು ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಎಷ್ಟು ಕೆ ಜಿ ಬರ್ಬೋದು ಮತ್ತಿನ್ನೂ ಜಾಸ್ತಿ ಬರೋದಕ್ಕೋಸ್ಕರ ಏನು ಮಾಡಬೇಕಾಗಿದೆ ಅನ್ನೋದು ನೆಕ್ಸ್ಟ್ ಡೇಸಲ್ಲಿ ಗೊತ್ತಾಗುತ್ತೆ. ಅಡಿಕೆ ಗಿಡಕ್ಕೆ ಬಣ್ಣ ಬಳಿತಾ ಇದೀವಂತೆ ತಂಪಗಿರಲಿ ಅಂತ. ಪಾಪ ಈ ಪೈಪಲ್ಲಿ ಬರೋ ನೀರು ತಣ್ಣಗಿರ್ಬೇಕಲ್ವ, ಕೆಳಗಡೆಯಿಂದ ಬಂದಿದ್ದ ನೀರು ಇಲ್ಲಿ ಪೈಪೆಲ್ಲ ಬಿಸಿ ಆಗ್ಬಿಟ್ರೆ ಬಿಸಿನೀರು ಬಂದ್ಬಿಡುತ್ತೆ. ಹಂಗಂತ ಅನ್ಕೊಳಕ್ಕೆ ಹೋಗ್ಬೇಡಿ, ಸುಮ್ಮನೆ ಬಕೆಟಲ್ಲಿ ಸುಣ್ಣ ಮಿಕ್ಕಿತ್ತು, ಇನ್ನೇನು ಮಾಡೋದು ಅಂತ ಈ ಪೈಪ್ಗೂ ಬಳದು ಎಲ್ಲ ಕೆಲಸ ಮುಗಿಸಿ ಕೈಕಾಲು ತೊಳ್ಕೊಂಡು ಬ್ಯಾಗ್ ಹಾಕ್ಕೊಂಡು ಜಕಿನ್ ಹಾಕ್ಕೊಂಡು ಹೊರಟಿದ್ದೀನಿ. ಸಂಜೆ ಆದಮೇಲೆ ತೋಟದಿಂದ ಹೊರಡೋದೇ ಒಂಥರ ಮಜಾ ಗುರು. ಯಾವ್ಯಾವುದೋ ಪಕ್ಷಿಗಳು ಬೆಳಗ್ಗೆಯಿಂದ ಅವುಗಳ ಆಹಾರ ಅರಸ್ಕೊಂಡು ಎಲ್ಲೆಲ್ಲೆಲ್ಲೋ ತಿರ್ಗಾಡಕ್ಕೆ ಹೋಗಿರ್ತವೆ, ಅಥವಾ ಇಲ್ಲೇ ಗೂಡು ಕಟ್ಕೊಂಡಿದ್ದಾವೋ ಇಲ್ಲೋ ಗೊತ್ತಿಲ್ಲ. ಆದರೂ ಸಂಜೆ ಹೊತ್ತು ಅಲ್ಲಲ್ಲಲ್ಲೇ ಮರಗಳಲ್ಲಿ ಪಕ್ಷಿಗಳು ಬರ್ತವೆ. ಅವು ಅವೊಂಥರ ಅವುಗಳೇ ಒಂದು ಯಾರು ನಾವು ಕರಿತಿರ್ತಾವೋ ಇಲ್ಲ ಅವು ಕರ್ಸಿದ್ದನ್ನು ಹೇಳ್ತಿರ್ತಾವೋ ಇಲ್ಲ ನನಗೆ ಬಾಯ್ ಹೇಳ್ತಿರ್ತಾವೋ ಗೊತ್ತಿಲ್ಲ. ಒಂಥರ ಖುಷಿ ಆಗುತ್ತೆ ಸಂಜೆ ತನಕ ಇದ್ದು ಈ ಸನ್ಸೆಟ್ ನೋಡಿಕೊಂಡು ಹೊರಡೋದು. ಇಷ್ಟು ಹೇಳ್ತಾ ನನ್ನ ಈ ವಿಡಿಯೋನ ನೋಡ್ದ ಮತ್ತು ನನಗೆ ಸಪೋರ್ಟ್ ಮಾಡ್ತಿರೋವಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ಇನ್ನೊಂದ್ಸರಿ ಸಿಗ್ತೀನಿ. ಎಲ್ಲ ಕನ್ನಡ ಅಭಿಮಾನಿಗಳಿಗೂ ಧನ್ಯವಾದಗಳು.